ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ americadalli kannadati ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಕನ್ನಡತಿ ಸೌಮ್ಯ. ಆ್ಯಕ್ಚುಲಿ ನೀವೀಗ ನೋಡ್ತಾ ಇದ್ದೀರ, ನನ್ನ ಹಿಂದೆ ಫುಲ್ ಮರ ಕಾಡಿಂದ ತುಂಬಿದೆ. ಸೊ ನಾವಿವತ್ತಿದ್ದೀವಿ ಕಾಡಿನ ಮಧ್ಯದಲ್ಲಿ. ಅಂದರೆ ಇವತ್ತು ಕನ್ನಡಿಗರ ಪಿಕ್ನಿಕ್ camping ನಡೀತಾ ಇದೆ. ಸೊ ಅದಕ್ಕೋಸ್ಕರ ನಾವು ಬಂದಿದ್ದೀವಿ ಕಾಡಿನ ಮಧ್ಯದಲ್ಲಿ. ಸೊ ನನಗಿದು ತುಂಬಾ ಆಸೆ ಇತ್ತು, ತುಂಬ ವರ್ಷಗಳಿಂದ ನಾನು camping ಮಾಡಬೇಕು, ಟೆಂಟಲ್ಲಿ ಉಳ್ಕೋಬೇಕು, ಒಂದು ನೈಟಲ್ಲಿ ಸ್ಪೆಂಡ್ ಮಾಡಬೇಕು ಅನ್ನೋದು. ಆ ಆಸೆ ಇವತ್ತು ಈಡೇರ್ತದೆ ಅಂತಲೇ ಹೇಳ್ಬೋದು. ಅದು ನಮ್ಮ ಈ ಕನ್ನಡ ಸಂಘದಿಂದ, ಅದು ಅಮೇರಿಕಾದಲ್ಲಿ ಈಡೇರ್ತಾ ಇದೆ. ಸೊ ನೋಡ್ತಾ ಇರ್ಬೋದು, ಸುತ್ತ ಕಾಡು, ಕಾಡಿನ ಮಧ್ಯದಲ್ಲಿ ಒಂದು ಕ್ಯಾಬಿನ್ನು, ಅಲ್ಲಿ ನಾವೀಗ ಟೆಂಟ್ ಹಾಕ್ಕೊಂಡಿದ್ದೀವಿ. ಸೊ ನಾವೀಗ ಯಾವ ಥರ ಟೆಂಟ್ ಹಾಕ್ಕೊಂಡ್ವಿ, ಎಷ್ಟು I mean ಯಾವ ಯಾವ ಥರ ಇದೆ ಈ ಜಾಗ, ಹಾಗೆಯೇ ನಾವು ಎಷ್ಟು ಜನ ಸೇರ್ಕೋತಿದ್ದೀವಿ, ಎಷ್ಟು ಎಷ್ಟು ಟೆಂಟ್ಗಳಿದ್ದಾವೆ, ಎಷ್ಟು ಕ್ಯಾಬಿನ್ಗಳಿದ್ದಾವೆ, ಸೊ ಇವೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಹಾಗಾದರೆ ತಡ ಮಾಡದೆ ಬನ್ನಿ ನೋಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ವ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ಪಕ್ಕದಲ್ಲಿರೋಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ನನಗೆ ಸಪೋರ್ಟ್ ಮಾಡಿ. ನಾವಿವಾಗ camping ಎಂಟ್ರೆನ್ಸಲ್ಲಿದ್ದೀವಿ. ಸೊ ನೋಡ್ತಾ ಇರ್ಬೋದು, ಈಗ ಅಂದರೆ ಈ ಕಡೆಯಿಂದ ಎಂಟರ್ ಆಗ್ತೀವಿ ನಾವು, ಅಂದರೆ ಮೇನ್ ರೋಡಿಂದ ಎಂಟರ್ ಆಗಿ. ಸೊ ಎಂಟರ್ ಆದರೆ ಇಲ್ಲಿನೇ ಬರೋದು, ಇಲ್ಲೇ ಕಾರ್ ಪಾರ್ಕಿಂಗ್ ಸ್ಪೇಸ್ ಇರೋದು. ಇಲ್ಲಿಂದ ಒಳಗಡೆ ನಮಗೆ ಕಾರ್ ಎಂಟ್ರಿ ಇಲ್ಲ. ಸೊ ಇಲ್ಲಿಂದ ಒಳಗಡೆ ಹೋದರೆ camping ಏರಿಯಾ ಇರೋದು. ಸೊ ಅಂದರೆ ಈ ಎಂಟ್ರೆನ್ಸಲ್ಲಿನೇ ಕೂಡ ಇಲ್ಲಿ ಮೊಬೈಲ್ ಬಾತ್ರೂಮ್ಸ್ ಇದ್ದಾವೆ. ಒಂದು ನಾರ್ಮಲ್ ರೆಸ್ಟ್ ರೂಮ್, ಇನ್ನೊಂದು ಹ್ಯಾಂಡಿಕ್ಯಾಪ್ಸ್ ರೆಸ್ಟ್ ರೂಮು. ಇದು ಕೂಡ ತುಂಬಾ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಯೂಶ್ವಲಿ ನನ್ನ ಮಗಳು ಹಾಗೆಲ್ಲ ಹೆಂಗೆಂಗೋ ಇದ್ದರೆ ಹೋಗೋದಿಲ್ಲ, ಬಟ್ ಅವಳು ಒಳಗೆ ಎಂಟರ್ ಆದ ತಕ್ಷಣ ಹೇಳಿದ್ಲು ಅವಳು ಚೆನ್ನಾಗಿದೆ ಅಂಥೇಳಿ. ಸೊ ಅದು ಕೂಡ ಹೇಗಿದೆ ತೋರಿಸ್ತೀನಿ ನೋಡಿ. ಇದು ಓಕೆ, ಇಲ್ಲಿ ಸ್ಟೆಪ್ಸ್ ಹತ್ತಬೇಕು, ಒಂದು 2 ಸ್ಟೆಪ್ಸ್ ಇದೆ, ಅದಕ್ಕೆ ವಾಚ್ your step ಅಂತ ಹಾಕಿದ್ದಾರೆ. ವಾಶ್ರೂಮ್ ಇದು. ಸೊ ಇಷ್ಟೇ ಏರಿಯಾ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇಲ್ಲಿ ಒಂದು ಕಮೋಡ್ ಇಟ್ಟಿದ್ದಾರೆ, ಹಾಗೆಯೇ ಒಂದು ಸಿಂಕ್ ಇದೆ, ಸೋಪ್ ಇದೆ, ಮೇಲ್ಗಡೆ ಪೇಪರ್ ಕೂಡ ಇದೆ, ಏನಾದ್ರು ಎಂಟಿ ಆದರೆ ನಾವೇ ರೀಫಿಲ್ ಮಾಡೋಕ್ಕೆ ಒಂದು ಡಸ್ಟ್ಬಿನ್ ಕೂಡ ಇದೆ. ಸೊ ಬೇಸಿಕ್ ಇದು ಚೆನ್ನಾಗಿದೆ. ಸೊ ಇಲ್ಲಿ ಗೊತ್ತಾಗುತ್ತೆ ಆಕ್ಯುಪೈಡಾ ವೇಕೆಂಟ್ ಅಂತ ಹೇಳಿ, ಲೈಟ್ ಆನ್ ಆಗುತ್ತೆ. ಈಗ ವೇಕೆಂಟು, ಸೊ ಹಾಗಾಗಿ ಗ್ರೀನ್ ಲೈಟ್ ಆನ್ ಆಗಿದೆ. ಆಕ್ಯುಪೈಡ್ ಆದರೆ ರೆಡ್ ಲೈಟ್ ಆನ್ ಆಗುತ್ತೆ. ಸೊ ಅದು ಇಲ್ಲಿಂದ ಹೊರಗಡೆಯಿಂದ ಹೋಗೋರಿಗೆ ಸೊ ಹೆಲ್ಪ್ ಆಗುತ್ತೆ. ಸೊ ಇನ್ನೂ ಸ್ವಲ್ಪ ಜಾಸ್ತಿ, ಇದು ಜಸ್ಟ್ ರೆಸ್ಟ್ ರೂಮ್ಸು, ಬಹಳ ರೆಸ್ಟ್ ರೂಮ್ಸ್ ಬೇಕಂತಂದರೆ ಸೊ ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಆ ಬಿಲ್ಡಿಂಗಲ್ಲಿ ಜಾಸ್ತಿ ರೆಸ್ಟ್ ರೂಮ್ಸ್ ಇದೆ. ಸೊ ಅಲ್ಲೂ ಕೂಡ ಯೂಸ್ ಮಾಡ್ಕೋಬಹುದು. ಸೊ ಇಲ್ಲಿಂದ camping entrance. ಈ ಎಂಟ್ರೆನ್ಸಿಂದ ಆ್ಯಕ್ಚುಲಿ ನಮಗೆ ಇದು ಇಲ್ಲ, ಕಾರ್ ಎಂಟ್ರಿ ಇಲ್ಲ. ಸೊ ಇಲ್ಲಿ ಜಸ್ಟ್ ಇಲ್ಲೇ ಕಾರ್ ಪಾರ್ಕಿಂಗ್, then ಒಳಗೆ ಹೋಗ್ತಾ ಇದ್ದೀವಿ. ಸೊ ನೋಡ್ತಾ ಇರ್ಬೋದು ಎಷ್ಟು ಕಾಡು, ಎಷ್ಟು ಚೆನ್ನಾಗಿದೆ, ಫುಲ್ ಹಸಿರು. ಮತ್ತು ಅಂದರೆ ಇವತ್ತು ಸ್ವಲ್ಪ, ಅಂದರೆ ನಿನ್ನೆ ಎಲ್ಲ ಮಳೆ ಬಂದಿದ್ದರಿಂದ ಸ್ವಲ್ಪ ತಂಪಾಗೂ ಇದೆ ವಾತಾವರಣ. ಆ್ಯಕ್ಚುಲಿ ನಾವು ಬಂದಾಗ ಸ್ವಲ್ಪ ಬಿಸಿಲಿತ್ತು, ಹಾಗಾಗಿ ಸಖತ್ ಬೆವರ್ತಾ ಇದ್ವಿ. ಸೊ ಇವಾಗ ಒಂದು ಸ್ವಲ್ಪ ಪರವಾಗಿಲ್ಲ, ಸ್ವಲ್ಪ ಮತ್ತೆ ಮೋಡ ಮುಚ್ಚಿದೆ. ಆ್ಯಕ್ಚುಲಿ ಹೇಳಿದರು ಪ್ರಿಡಿಕ್ಷನ್ ಏನಂದರೆ ಮಳೆ ಬರುತ್ತೆ ಅಂತ ಹೇಳಿ, ಹಾಗಾಗಿ ಸ್ವಲ್ಪ ಮೋಡ ಮುಚ್ಚಿದ್ರಿಂದ ಸ್ವಲ್ಪ ಕೂಲಾಗಿದೆ. ಜಾಸ್ತಿ ಮಳೆ ಇಲ್ಲ, ಆದ್ರೂ ಒಂದು ಚಾನ್ಸ್ ತಗೊಳ್ಳೋಣ ಅಂಥೇಳಿ ಎಲ್ಲರೂ ರೆಡಿಯಾಗಿ ಬಂದಿದ್ದೀವಿ. ಸೊ ನೋಡ್ತಾ ಇರ್ಬೋದು, ಈಗ ಒಂದೇ ಒಂದು ಕ್ರಾಸು, ಒಂದು 15-20 ಹೆಜ್ಜೆ ಆದ ತಕ್ಷಣ ಒಂದು ಕ್ರಾಸು, ಆ ಕ್ರಾಸ್ನಲ್ಲಿಂದನೇ ಸ್ಟಾರ್ಟು. ಸೊ ಇದು ಎಲ್ಲದಕ್ಕೂ ಒಂದೊಂದು ಏರಿಯಾಗೆ ಒಂದೊಂದು ನೇಮ್ ಕೊಟ್ಟಿದ್ದಾರೆ. ಇದು ಆ್ಯಶ್ ಅಂಥೇಳಿ. ಸೊ ಫಸ್ಟ್ ಎಂಟ್ರೆನ್ಸಲ್ಲೇ ಇರೋದು. ಈ ಸ್ಪೇಸಲ್ಲಿ ಕೂಡ 3 ಫ್ಯಾಮಿಲಿಗೆ ಏನು ಅಲೋ ಇದೆ. ಹಾಗಾಗಿ ಆಲ್ರೆಡಿ ಈಗ 2 ಫ್ಯಾಮಿಲಿ ಬಂದು ಅವ್ರದ್ದು ಟೆಂಟ್ ಹಾಕೋತಾ ಇದ್ದಾರೆ. ಸೊ ಅಲ್ಲಿಂದ ಮುಂದೆ ಬಂದರೆ 2-3 ಹೆಜ್ಜೆಗೆ ಇನ್ನೊಂದು. ಸೊ ಇದು ಕೂಡ ಸೆಡಾರ್ ಅಂತ. ಸೊ ಈ ಸ್ಪೇಸು ಇಲ್ಲೂ ಕೂಡ ಸ್ವಲ್ಪ ಸ್ಪೇಸ್ ಇದೆ, ಬಟ್ ಇಲ್ಲಿನೂ ಯಾರೂ ಬಂದಿಲ್ಲ, ಯಾರೂ ಇನ್ನೂ ಟೆಂಟ್ ಹಾಕಿಲ್ಲ. ಸೊ ಅಲ್ಲಿಂದ ಇನ್ನೊಂದು 2-3 ಹೆಜ್ಜೆ ಇಟ್ಟರೆ ಮತ್ತೊಂದು. ಸೊ ಇದು ಎಲ್ಮ್ ಅಂತ, ಇದು ನಮ್ಮ ಏರಿಯಾ, ಅಂದರೆ ನಮಗೆ ಕೊಟ್ಟಿರೋಂಥ ಸ್ಪೇಸು. ಇಲ್ಲಿ ಆಲ್ರೆಡಿ ನಾವು ಟೆಂಟ್ ಹಾಕ್ಕೊಂಡಿದ್ದೀವಿ, ನೋಡ್ತಾ ಇರ್ಬೋದು. ನನ್ನ ಹಸ್ಬೆಂಡ್ ಇನ್ನೂ ಹಾಕ್ತಾ ಇದ್ದಾರೆ. ಸೊ ಎಲ್ಲ ಕಡೆಗೂ ಇಲ್ಲಿ ಒಂದೊಂದು ಫೈರ್ ಎಕ್ಸ್ಟಿಂಗ್ವಿಷರ್ ಕೂಡ ಇಟ್ಟಿದ್ದಾರೆ, if in case fire ಆದರೆ ಯೂಸ್ ಮಾಡ್ಕೊಳ್ಳಿಕ್ಕೆ ಅಂಥೇಳಿ. ಹಾಗೇನೆ ಹಾಯ್, ಹಾಗೇನೆ ಇನ್ನೊಂದು ಸ್ವಲ್ಪ ಮುಂದೆ ಹೋದರೆ ಆ್ಯಕ್ಚುಲಿ ನೋಡೋಕ್ಕೆ ನಮ್ಮದೇ ಸ್ವಲ್ಪ ಡಿಫ್ರೆಂಟ್ ಆಗಿದೆ ಅಂತ ಹೇಳ್ಬೋದು. ಯಾಕಂದರೆ ಇದು ಇಲ್ಲಿ ರ್ಯಾಂಪ್ ಕೂಡ ಕೊಟ್ಟಿದ್ದಾರೆ, ಹ್ಯಾಂಡಿಕ್ಯಾಪ್ಸ್ಗೆ ಪ್ರಾವಿಷನ್ ಇರೋಂಥದ್ದು ಇದು. ಸೊ ಹಾಗಾಗಿ ರ್ಯಾಂಪ್ ಕೂಡ ಕೊಟ್ಟಿದ್ದಾರೆ ನಮ್ಮ ಕ್ಯಾಬಿನಿಗೆ. ಜೊತೆಗೆ ಸ್ವಲ್ಪ ಕಂಪ್ಯಾರಿಬಲಿ ಸ್ಪೇಸು ಸ್ವಲ್ಪ ಜಾಸ್ತಿ ಇದೆ ಅಂತ ಅನಿಸುತ್ತೆ ನನಗೆ. ಬೇರೆದು ಅಂದರೆ ಎಷ್ಟು ತನಕ ನಾನು ನೋಡಿರೋದ್ರಲ್ಲಿ ಸ್ವಲ್ಪ ಸ್ಪೇಸ್ ಜಾಸ್ತಿ ಇದೆ ಅಂತ ಅನಿಸುತ್ತೆ. ಸೊ ಇನ್ನೂ ಸ್ವಲ್ಪ ಹಾಗೆ ಮುಂದೆ ಬಂದರೆ ಇದು ಲೈಲ್ಯಾಕ. ಸೊ ಈ ಸ್ಪೇಸಿಗೆ ಹೆಸರು ಇದು. ಸೊ ಇದು ಕೂಡ ಇಲ್ಲಿ ಆ್ಯಕ್ಚುಲಿ ಕ್ಯಾಬಿನೇ ಇಲ್ಲ, ಜಸ್ಟ್ camping ಸ್ಪೇಸ್ ಇದೆ ಇದು. ಸೊ ಇದು ಕೂಡ ಚೆನ್ನಾಗಿದೆ, ಅಂದರೆ 3 ಟೆಂಟ್ ಹಾಕೋಬೋದು ಅಂತ ಅನಿಸುತ್ತೆ. ಅಂದರೆ ಅಷ್ಟು ಸ್ಪೇಸ್ ಇಲ್ಲ, ಸೊ 2ರಿಂದ 3 ಟೆಂಟ್ ಹಾಕೋಬಹುದೇನೋ. ಸೊ ಇನ್ನು ಸ್ವಲ್ಪ ಹಾಗೆ ಮುಂದೆ ಬಂದರೆ ಡಾಗ್ ವುಡ್. ಸೊ ಇದು ಕೂಡ ಇದು ಸಖತ್ತಾಗಿದೆ ಸ್ಪೇಸು, ಬರೀ ಮರಗಳೇ ಇದೆ ಇಲ್ಲಿ. ಇಲ್ಲಿ ಕ್ಯಾಬಿನ್ ಇಲ್ಲ, ಬರೀ ಮರಗಳಿದೆ. ಸೊ ಸ್ಪೇಸು ಕೂಡ ಜಾಸ್ತಿ ಇದೆ. ಸೊ ಹಾಗೆ ಈ ಕಡೆ ತಿರುಗಿದ್ರೆ ಇನ್ನೊಂದು, ಇವರು ಆಲ್ರೆಡಿ ಟೆಂಟ್ ಹಾಕ್ಕೊಂಡಿದ್ದಾರೆ. ಇದು ಕೂಡ ಹಾಂ ಸರ್, ಎಸ್, ಇದು ಓಕ್ ಅಂತ ಇದು ಸ್ಪೇಸ್ ನೇಮು. ಸೊ ಇದು ಕೂಡ ತುಂಬ ಸ್ಪೇಷಿಯಸ್ ಆಗಿದೆ ಕಂಪ್ಯಾರೇಬಲಿ. ಸೊ ಇಲ್ಲಿ ಕೂಡ ಕ್ಯಾಬಿನ್ ಇಲ್ಲ, ಸೊ ಸ್ಪೇಸ್ ಜಾಸ್ತಿ ಇದೆ ಇದಕ್ಕೆ. ಸೊ ಆಲ್ಮೋಸ್ಟ್ ಎಷ್ಟೊಂದು ಇದ್ದಾವೆ ಇಲ್ಲಿ ಹೀಗೇನೆ. ಸೊ ಇನ್ನೊಂದಿದು ಟುಲಿಪ್ ಅಂತ ಈ ಸ್ಪೇಸ್. ಇಲ್ಲೂ ಕೂಡ ಒಂದು ಕ್ಯಾಬಿನ್ ಇದೆ. ಇದೊಂಥರ ಏನೋ camping ಸೆಟಪ್ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸೊ ನೋಡೋಕ್ಕೇನೋ ಒಂಥರ ಖುಷಿ ಆಗುತ್ತೆ ಇಲ್ಲೆಲ್ಲ camping ಮಾಡಲಿಕ್ಕೆ. ಫಸ್ಟ್ ಟೈಮ್ ಅಂದರೆ ನಂಗಂತೂ ಫಸ್ಟ್ ಟೈಮ್ ಇದು camping ಎಕ್ಸ್ಪೀರಿಯನ್ಸು. ಸಖತ್ ಖುಷಿ ಆಗ್ತಿದೆ ನನಗಂತೂ. ಹೆಂಗೆ ಅಂದರೆ ಹೆಂಗೆ ಟೈಮ್ ಸ್ಪೆಂಡ್ ಮಾಡ್ತೀವಿ, ಹೆಂಗೆ ಮಾಡ್ತೀವಿ ಗೊತ್ತಿಲ್ಲ, ಬಟ್ ಬಂದಿರೋದಂತೂ ತುಂಬಾ ಖುಷಿ ಆಗ್ತಾಯಿದೆ. ಇದು ವಿಲ್ಲೋ ಅಂತ ಇನ್ನೊಂದು ಸ್ಪೇಸು. ಇಲ್ಲೂ ಕೂಡ ಆಲ್ರೆಡಿ ಯಾರೋ ಟೆಂಟ್ ಹಾಕೋತಾ ಇದ್ದಾರೆ. ಹಾಗೆಯೇ ಈ ಸ್ಪೇಸು ಕೂಡ, ಇದು ಕೂಡ ಸ್ವಲ್ಪ ಜಾಸ್ತಿನೇ ಸ್ಪೇಸ್ ಇದೆ ಅಂತ ಅನಿಸುತ್ತೆ. ಮರಗಳು ಸ್ವಲ್ಪ ದೂರ ದೂರ ಇರೋದ್ರಿಂದ ಜಾಸ್ತಿನೇ ಟೆಂಟ್ ಹಾಕೋಬೋದು, ಸ್ಪೇಷಿಯಸ್ ಆಗಿರುತ್ತೆ. ಹಾಗೆಯೇ ಇನ್ನು ಸ್ವಲ್ಪ ಮುಂದೆ ಹೋದರೆ ಇಲ್ಲಿದೆ ಇನ್ನೊಂದು, ಇದು ಮೇಪಲ್, ಇದು ಮೇಪಲ್ ಅಂತ. ಸೊ ಇಲ್ಲೂ ನೋಡ್ತಾ ಇರ್ಬೋದು, ಆಲ್ರೆಡಿ ಟೆಂಟ್ ಹಾಕಿ ರೆಡಿ ಇದ್ದಾರೆ. ಸೊ ನಾವು ಬಂದಾಗ ಇನ್ನೂ ಅಷ್ಟು ಜನ ಯಾರೂ ಬಂದಿರಲಿಲ್ಲ, ಒಂದಿಬ್ಬರು ಮೂವರು ಬಂದಿದ್ರಷ್ಟೇ. ಬಟ್ ಇವಾಗ ಎಷ್ಟೊಂದು ಜನ, ಎಷ್ಟೊಂದು ಟೆಂಟ್ಗಳು ಕಾಣಿಸ್ತಾ ಇದ್ದಾವೆ ಆಲ್ರೆಡಿ. ಇದು ಚೆರ್ರಿ ಅಂತ. ಸೊ ಇಲ್ಲೂ ನೋಡ್ತಾ ಇರ್ಬೋದು, ಇಲ್ಲೂ ಕೂಡ ಆಲ್ರೆಡಿ ಟೆಂಟ್ ಹಾಕಿದ್ದಾರೆ. ಸೊ ಒಂದು 8ರಿಂದ 10 ಇದಾವೆ ಅನ್ಕೊತೀನಿ, ನಾನು ಕೌಂಟ್ ಮಾಡಲಿಲ್ಲ. ಬಟ್ ಹೀಗೆ ನೋಡ್ಕೊಂಡು ನೋಡ್ಕೊಂಡು ಬಂದಾಗ ಒಂದು 8ರಿಂದ 10 ಇರಬಹುದೇನೋ ಅಂತ ಅನ್ನಿಸ್ತಾ ಇದೆ. ಸೊ ಇಷ್ಟನಾ? ಎಸ್, ಇದು ಕಾಡು ಒಳಗಡೆ ಹೋಗಲಿಕ್ಕೆ ಎಂಟ್ರಿ ಇದು. ಸೊ ಯಾ, ಇದು ಸೀದಾ ಮೇನ್ ಎಂಟ್ರೆನ್ಸಿಂದ ಸೀದಾ ನಾವು ಅಲ್ಲಿ ಫಸ್ಟಿಗೆ ಕ್ರಾಸ್ ತೊಗೊಂಡ್ವಲ್ಲ, ಆ ಕ್ರಾಸ್ ಬಿಟ್ಟು ಹಿಂಗೆ ಸ್ಟ್ರೈಟ್ ಬಂದರೆ ಸೊ ಹಿಂಗೆ ಸುತ್ತ ಇದ್ದಾವೆ ಎಲ್ಲ, ಒಂದು 8ರಿಂದ 10 camping ಏರಿಯಾಸ್ ಸುತ್ತ ಇದ್ದಾವೆ. ಸೊ ಇಷ್ಟು ಈಗ ಸ್ಪೇಸು, ಇಷ್ಟು ಜನ, ಈಗ ಒಂದು ಆಲ್ಮೋಸ್ಟ್ ಒಂದು 13ರಿಂದ 14 ಫ್ಯಾಮಿಲಿ ಅಂತ ಅನಿಸುತ್ತೆ. ಎಲ್ಲ ಫ್ಯಾಮಿಲಿಗಳು ಆಲ್ರೆಡಿ ಇಲ್ಲಿ ಬಂದು ಸೆಟಲ್ ಆಗಿದ್ದೀವಿ. ರಾತ್ರಿಗೆ ರೆಡಿ ಆಗ್ತಾಯಿದ್ದೀವಿ. ಸೊ ಎಲ್ಲರೂ ಟೆಂಟ್ ಹಾಕ್ಕೊಂಡು, ಅಂದರೆ ಮಧ್ಯಾಹ್ನ 1 ಗಂಟೆಯಿಂದ ನಮಗೆ ಅಲೋ ಮಾಡಿದರು ಈ camping ಏರಿಯಾ ಒಳಗೆ ಎಂಟ್ರಿ ಕೊಡಲಿಕ್ಕೆ. ಸೊ ಹಾಗಾಗಿ ನಾವು ಬಂದಾಗ ಆಲ್ಮೋಸ್ಟ್ 2 ಗಂಟೆ ಆಗಿತ್ತು, 2, 2:15. ಸೊ ಬಂದ ತಕ್ಷಣ ನಾವು ಟೆಂಟ್ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಫಸ್ಟು ಟೆಂಟ್ ಹಾಕಿದ್ಮೇಲೆ ಆಲ್ಮೋಸ್ಟ್ ಒಂದು 15ರಿಂದ 20 ನಿಮಿಷಕ್ಕೆ ನಾವು ಟೆಂಟ್ ಹಾಕಿದ್ವಿ. ತುಂಬ ಈಸಿ ಇತ್ತು ಟೆಂಟ್ ಹಾಕೋದು. ಸೊ ಹಾಗಾಗಿ ಅಂದರೆ ಎಲ್ಲ ಈಸಿ ಆಕ್ಸೆಸಬಲ್ ಮಾಡಿದರು, ಎಲ್ಲ ರೆಡಿ ಕೊಟ್ಟಿದ್ದರು. ಸುಮ್ಮನೆ ಅದನ್ನೆಲ್ಲ ಸೇರಿಸ್ಬಿಟ್ಟು ಏನು ಮೊಳೆ ಕುಟ್ಟೋದು ಅಷ್ಟೇ. ಸೇರಿಸಿ ಮೊಳೆ ಕುಟ್ಟಿದ್ವಿ. ಕುಟ್ಟಿದ ತಕ್ಷಣ ಟೆಂಟು ನಿಂತ್ಕೊಂತು. ಸೊ ತುಂಬ ಖುಷಿ ಆಯಿತು, ನನ್ನ ಮಗಳಿಗೂ ಸಖತ್ ಖುಷಿ ಆಯಿತು. We are ready for the camping. ಇವಾಗ ಸಂಜೆ ಆಗಿದೆ. ಸಂಜೆಗೆ ಈವ್ನಿಂಗ್ ಸ್ನ್ಯಾಕ್ಸ್ ಕೂಡ ಬಂದಿದೆ. ನೋಡ್ತಾ ಇರ್ಬೋದು, ಇದು ಪನ್ನೀರ್ ಕಟಿ ರೋಲ್, ಇದು ಬ್ರೆಡ್ ಪಕೋಡ, ಇದು ಇನ್ನೊಂದು ಆಲೂ ಪಕೋಡ, ಹಾಗೆಯೇ ಚಟ್ನಿಗಳಿದ್ದಾವೆ. ಹಾಗೆಯೇ ಇವ್ರ ಕಡೆಗಿದೆ ಇದೇನು ಕಟಿ ರೋಲ್.
ಪಿಜ್ಜಾ.
ಸೊ ಎರಡು ಡಿಫ್ರೆಂಟ್ ಆಗಿರೋದಿದೆ, ಜೊತೆಗೆ ಜ್ಯೂಸ್ ಕೂಡ ಇದೆ. ಇವಳು ಜ್ಯೂಸ್ ಕುಡಿತಾ ಇದ್ದಾಳೆ. ಆ್ಯಕ್ಚುಲಿ ನಮ್ಮದು ಕ್ಯಾಂಪ್ ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿದೆ. ಇವತ್ತು ಯಾವ ಥರ ಅಂತಂದರೆ ನಾರ್ಮಲ್ ಆಗಿದ್ದಿದ್ದು ವೆದರಲ್ಲೂ ಇದ್ವಿ, ಹಾಗೇನೆ ಇವಾಗ ತುಂಬ ಹೆವಿ ಮಳೆ ಬರ್ತಿದೆ. ಆ್ಯಕ್ಚುಲಿ ನಿಮಗೆ ಸೌಂಡ್ ಕೇಳಿಸ್ತಾ ಇರ್ಬೋದು. ಸೊ ಮಳೆ ಎಕ್ಸ್ಪೀರಿಯನ್ಸು ಕೂಡ ಆಗ್ತಾ ಇದೆ ಇವತ್ತು, ತುಂಬ ಚೆನ್ನಾಗಿ ಅನ್ನಿಸ್ತಾ ಇದೆ. ಹಂಗಾಗಿ ಒಳಗೆ ಕುತ್ಕೊಂಡು ನಾವು ಆಟ ಆಡ್ತಾ ಇದ್ದೀವಿ, ನೋಡ್ತಾ ಇರ್ಬೋದು. ಹಾಯ್. ಎಸ್, ಅಪ್ಪ ಮಗಳು ಇಬ್ಬರು ಆಟ ಆಡ್ತಾ ಇದ್ದಾರೆ. ಎಸ್, ಹಾಗೇನೆ ನಮ್ದು ಇದ್ರೊಳಗೆ ಏನು ಖುಷಿ ಅಂತಂದರೆ ಒಳಗಡೆ ಒಂದು ಕಾಟ್ ಕೂಡ ಇಡ್ಸಿದೆ ನಂಗೆ, ಅದಕ್ಕೆ ತುಂಬ ಖುಷಿ ಆಗ್ತಿದೆ. ಆ್ಯಕ್ಚುಲಿ ನಮ್ಮದೇ ಇಲ್ಲಿ ನಮ್ಮ ಈ ಮೂರು ಟೆಂಟಲ್ಲಿ ನಮ್ಮದೇ ತುಂಬ ಚಿಕ್ಕ ಟೆಂಟು, ಇಷ್ಟರಲ್ಲೇ ಇಷ್ಟು ಸ್ಪೇಷಿಯಸ್ ಆಗಿದೆ ಅಂತಂದರೆ ಇನ್ನೂ ಎರಡು ದೊಡ್ಡ ದೊಡ್ಡ ಟೆಂಟ್ ಇದ್ದಾವೆ, ಅವು ಎಷ್ಟು ದೊಡ್ಡ ಸ್ಪೇಷಿಯಸ್ ಆಗಿರ್ಬೋದು ಅಂತ ಅನ್ನಿಸ್ತಾ ಇದೆ. ಸೊ ಒಂಥರ ಏನೋ ಕಂಫರ್ಟಾಗಿ ಕುತ್ಕೊಂಡಿದ್ದೀವಿ. ಇವನ್ ಮಳೆ ಬರ್ತಿದ್ರು ಒಂದು ಹನಿ ಮಳೆ ನೀರು ಒಳಗೆ ಬರ್ತಾ ಇಲ್ಲ. ಸೊ ತುಂಬ ಚೆನ್ನಾಗಿದೆ. ಫಸ್ಟ್ ಎಕ್ಸ್ಪೀರಿಯನ್ಸ್ ಆದ್ರೂ ತುಂಬ ಬೆಸ್ಟ್ ಅಂತ ಅನ್ನಿಸ್ತಾ ಇದೆ. ಸೊ ನಿಮಗೆ ಹೆಂಗೆ ಅನ್ನಿಸ್ತಾ ಇದೆ ಕ್ಯಾಂಪ್ ಎಕ್ಸ್ಪೀರಿಯನ್ಸು?
ಸೂಪರ್.
ನಿಂಗೆ ಇಷ್ಟ ಆಯ್ತಾ?
ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಆದ್ರೂ ಮಳೆ ಬಂದ್ರೂ ಚೆನ್ನಾಗಿದೆ.
ಹೌದಾ?
ಒಳಗೆ ಆಟ ಸಾಮಾನು ಇದ್ರೂ ಚೆನ್ನಾಗಿರುತ್ತೆ.
ಹಾ.
ಆಲ್ಸೋ ನಾವು ಒಂದ್ ಸ್ವಲ್ಪ ಟ್ಯಾಬ್ ನೋಡ್ಬೋದಲ್ಲ, ಟಿವಿ ಬಿಟ್ಟು ಅದಕ್ಕೆ.
<laughs> ಆಕ್ಚುಲಿ ಇವಳೇ ತುಂಬ ಎಕ್ಸೈಟೆಡ್ ಆಗಿದ್ದಿದ್ದು ಇವತ್ತಿನ ಕ್ಯಾಂಪಿಗೋಸ್ಕರ.
ಜೊತೆಗೆ ಇಷ್ಟು ಜೋರು ಮಳೆ ಬರ್ತಿರೋದು ಕೂಡ ಅವಳಿಗೂ ಇನ್ನೊಂದು ಎಕ್ಸೈಟ್ಮೆಂಟಿಗೆ ಕಾರಣ. ಅದರೊಳಗೆ ಅಂದರೆ ಆ ಮಳೆಯಲ್ಲಿ ಟೆಂಟಲ್ಲಿ ಕುತ್ಕೊಂಡಿರೋದೈತಲ್ಲ, ಅದೇ ಆ ಎಕ್ಸ್ಪೀರಿಯನ್ಸ್ ಅವಳಿಗೆ ಇಷ್ಟ ಆಗ್ತಾ ಇದೆ.
ಎಲ್ಲರೂ ಆರಾಮಾಗಿ ಹಾಡು ಹೇಳ್ಕೊಂಡು ಆಟಾಡ್ಕೊಂಡಿದ್ರು. ಆ್ಯಕ್ಚುಲಿ ನಾವೂ ಅದರಲ್ಲಿ ಜಾಯ್ನ್ ಆಗೋಣ ಅಂತ ಅಂದ್ಕೊಂಡ್ವಿ. ಇನ್ನೇನು ಹೊರಡಬೇಕು, ಛತ್ರಿ ತೊಗೊಂಡು ಹೊರಡೋಣ ಅಂತ ಟೆಂಟ್ ಒಳಗೆ ಹೋದ್ವಿ. ಸೊ ಲಾಕ್ ಆಗಿಬಿಟ್ವಿ. ಟೆಂಟ್ ಸರಿ ಮಳೆ ಹೊಡಿತು, ಸರಿ ಮಳೆ. ಬಟ್ ಟೆಂಟ್ ತುಂಬ ಚೆನ್ನಾಗಿದೆ, ಏನೋ ಟೆಸ್ಟ್ ಮಾಡ್ದಂಗೆ ಆಯಿತು. ವಾಟರ್ ಪ್ರೂಫ್ ಎಲ್ಲ ತುಂಬ ಚೆನ್ನಾಗಿದೆ. ಸೊ ಫಸ್ಟ್ ಟೈಮ್ ಯೂಸ್ ಮಾಡಿದ ಟೆಂಟು ತುಂಬ ಎಲ್ಲೂ ಒಂಚೂರು ಲೀಕ್ ಆಗ್ದಂಗೆ ಚೆನ್ನಾಗಿತ್ತು. ಸೊ ಹಾಗಾಗಿ ಇವಾಗ ನಾವು ಎಲ್ಲರೂ ಏನೇನು ಮಾಡ್ತಿದ್ದಾರೆ ಅಂತ ನೋಡೋಕ್ಕೆ ಹೊರಗೆ ಬಂದ್ವಿ. ಚೆನ್ನಾಗಿ ಅನ್ನಿಸ್ತಾ ಇದೆ. ಇದೆಲ್ಲ ಕಾಡು, ಕಾಡುಗಳ ಮಧ್ಯೆ ಮಳೆಯಲ್ಲಿ ಜೊತೆಯಲ್ಲಿ ಚೆನ್ನಾಗಿ ಅನಿಸ್ತಾ ಇದೆ. ಇವಾಗ ಆಲ್ಮೋಸ್ಟ್ ನೈಟ್ 9 ಗಂಟೆ ಆಗಿದೆ. 9 ಗಂಟೆಗೆ ಊಟ. ಸೊ ಊಟ ಮಾಡ್ತಿದ್ದೀವಿ. ನೂಡಲ್ಸು ಮತ್ತು ಮೊಸರನ್ನ ಇದೆ. ಸೊ ಚೆನ್ನಾಗಿ ಅನ್ನಿಸ್ತಾ ಇದೆ. ಹಾಗೆಯೇ ನೋಡ್ತಾ ಇರ್ಬೋದು ಇಲ್ಲಿ ಫ್ಲೇಮ್. ಆ್ಯಕ್ಚುಲಿ ಇದನ್ನು ಕೂಡ ಎಲ್ಲ ಸುತ್ತ ಈ ಟೆಂಟ್ ಸುತ್ತ ಇಟ್ಟಿದ್ದಾರೆ. ಒಂಥರ ತುಂಬಾ ಚೆನ್ನಾಗಿ ಅನಿಸ್ತದೆ. ಎಲ್ಲೋ ಒಂಥರ ಎಲ್ಲ ಹಳ್ಳಿ ಕಡೆಗೆ ನಾವು ಸುಮ್ಮನೆ ಹೊರಗಡೆ ಈ ಹೊಲದ ಹತ್ರ ಹಿಂಗೆ ಸುಮ್ಮನೆ ಎಲ್ಲೋ ಒಂಥರ ಔಟಿಂಗ್ ಬಂದಾಗ ಹೆಂಗೆ ಅನ್ಸುತ್ತಲ್ಲ, ಅದೇ ಥರ ಫೀಲ್ ಆಗ್ತಾಯಿದೆ. ತುಂಬ ಚೆನ್ನಾಗಿದೆ. ನಂಗಂತೂ first experience is the very best experience ನಾವು ತೊಗೋತಿದ್ದೀವಿ ಅಂತಲೇ ಹೇಳ್ಬೋದು. ನೋಡ್ರಿ ಇಲ್ಲಿ ಹೆಂಗೆಲ್ಲ ಟೆಂಟ್ ಹಾಕಿ ಅಲ್ಲಿ
ಊಟ ಕೊಡ್ತಿದ್ದಾರೆ. ಊಟ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ನಾವೀಗ ನೆಕ್ಸ್ಟ್ ಫೈರ್ ಕ್ಯಾಂಪ್ ನಡೆಯುತ್ತೆ, ಈಗ ಅಲ್ಲಿಗೆ ಹೋಗ್ಬೇಕು.
ಇಲ್ಲೆಲ್ಲ ಫೈರ್ ಹಾಕ್ತಾ ಇದ್ದಾರೆ ನೋಡಿ, ಮಕ್ಕಳೇ ಹಾಕ್ತಾ ಇದ್ದಾರೆ ಫೈರ್ ಎಲ್ಲ. ಆಮೇಲೆ ಎಲ್ಲಿ ಬೇಕಲ್ಲಿ ನಾವು ಫೈರ್ ಹಾಕಂಗಿಲ್ಲ, ಅವ್ರೊಂದು ಸ್ಪಾಟ್ ಕೊಟ್ಟಿರ್ತಾರೆ, ಅಲ್ಲೇ ಹಾಕಬೇಕು. ಸೊ ಎಲ್ಲ ಹಾಕಿ ಸ್ವಲ್ಪ ಬಂತು ಎಲ್ಲ ಫೈರ್ ಬಂದ ಮೇಲೆ ಎಲ್ಲ ಪ್ಲ್ಯಾನ್ ಮಾಡ್ಕೊಂಡು ತೊಗೊಂಡು ಬಂದಿದ್ರು ಆ್ಯಕ್ಚುಲಿ ಮಾರ್ಷ್ಮೆಲೋಸ್ ಅವೆಲ್ಲ. ಸೊ ಅವೆಲ್ಲ ಚೆನ್ನಾಗಿ ಇದೆಲ್ಲ ನಾವು ಅಂದರೆ ನೋಡಿದ್ದೆ ಅಷ್ಟೇ, ನಾನು ಎಕ್ಸ್ಪೀರಿಯೆನ್ಸ್ ಮಾಡಿರಲಿಲ್ಲ. ಸೊ ತುಂಬ ಚೆನ್ನಾಗಿತ್ತು ಇವೆಲ್ಲ ಮಾರ್ಷ್ಮೆಲೋಸ್ ಬಿಸಿ ಮಾಡಿದ್ದು ಅವೆಲ್ಲ ತುಂಬಾ ಚೆನ್ನಾಗಿತ್ತು. ಜೊತೆಗೆ ನನ್ನ ಮಗಳು ಕೂಡ ಅದನ್ನು ಟ್ರೈ ಮಾಡ್ತಾ ಇದ್ದಾಳೆ.
ಇವಾಗ ಊಟ ಮುಗಿಸ್ಕೊಂಡು ಹಾಗೇನೆ ಕ್ಯಾಂಪ್ ಫೈರ್ ಕೂಡ ಹಾಕಿದ್ರು. ಕ್ಯಾಂಪ್ ಫೈರಲ್ಲಿ ಮಾರ್ಷ್ಮೆಲ್ಲೋಸ್ನ ಅಂದರೆ ಬಿಸಿ ಮಾಡಿ ಅದೇನೋ ಬರ್ನ್ ಮಾಡಿ ಅದನ್ನು ಕ್ರ್ಯಾಕರ್ಸ್ ಮಧ್ಯೆ ಚಾಕ್ಲೇಟ್ ಹಾಕಿ ಆ ಮಾರ್ಷ್ಮೆಲ್ಲೋಸ್ ಬಿಸಿ ಮಾಡಿದ್ದು ಅದೊಂಥರ ಸ್ಯಾಂಡ್ವಿಚ್ ಥರ ಏನೋ ಮಾಡಿಕೊಡ್ತಾರಂತೆ. ಇದೆಲ್ಲ ನಮಗೆ ಹೊಸದು, ತುಂಬಾ ಹೊಸದು. ಅದಕ್ಕೇನೋ ಹೇಳಿದರು, ಹೆಸರು ಕೂಡ ನಂಗೆ ಗೊತ್ತಿಲ್ಲ. ಸೊ ಅದನ್ನೆಲ್ಲ ಮಾಡಿಕೊಂಡು ತಿಂದ್ಕೊಂಡು ಹಾಗೇನೆ ಕೆಲವೊಂದು ಹಾಡು ಹೇಳ್ತಾಯಿದ್ರು. ಹಾಡೆಲ್ಲ ಹೇಳ್ಕೊಂಡು ಹಿಂಗೆ ಮಾಡೋ ಅಷ್ಟೊತ್ತಿಗೆ ಮತ್ತೆ ಮಳೆ ಜೋರಾಯಿತು. ಸೊ ಹಾಗಾಗಿ ಅವನ್ನೆಲ್ಲ ಹಾಗೆ ಎಲ್ಲರ ಜೊತೆಗೂ ಅದೊಂದು ಸ್ವಲ್ಪ ಎಂಜಾಯ್ ಮಾಡಿ ತಿಂದ್ಕೊಂಡು ಆ ಮಳೆಯಲ್ಲೇ ಸ್ವಲ್ಪ ಹೊತ್ತು ಎಲ್ಲ ಡ್ಯಾನ್ಸು ಹಾಡು ಮಾಡಿಕೊಂಡು ಸೀದಾ ಇವಾಗ ಮತ್ತೆ ಬಂದು ಟೆಂಟಲ್ಲಿ ಮತ್ತೆ ಸೇರ್ಕೊಂಡಿದ್ದೀವಿ. ಆ್ಯಕ್ಚುಲಿ ನನ್ನ ಮಗಳಿಗೆ ನಾವು ಹೇಳಿದ್ವಿ ಸ್ವಲ್ಪ ಹೊತ್ತು TV, I mean tab ನೋಡೋಕೆ ಬಿಡ್ತೀವಿ ಅಂತ ಹೇಳಿ. ಅದಕ್ಕೆ ಬಂದ ತಕ್ಷಣ ಅವಳು ಮತ್ತೆ ಶುರು ಹಚ್ಚಿದ್ಲು, ನಾನು ನೀವು ಹೇಳಿದ್ರಿ ನನಗೆ ಕೊಡಬೇಕು ಅಂತ ಹೇಳಿ. ಸೊ ಟೈಮರ್ ಇಟ್ಟು ನಾನು 10 ಮಿನಿಟ್ಸು ಅವಳಿಗೆ ಟ್ಯಾಬ್ ನೋಡೋಕೆ ಕೊಟ್ಟಿದ್ದೀನಿ. ಸೊ ಹಾಗಾಗಿ ಸೈಲೆಂಟಾಗಿ ಹೆಂಗೆ ಟ್ಯಾಬ್ ನೋಡ್ತಿದ್ದಾಳೆ ನೋಡಿ, ಎಷ್ಟು ಮುಗ್ಧ ಮಗಳು ಥರ ಎಷ್ಟು ಸೈಲೆಂಟಾಗಿ ಟ್ಯಾಬ್ ನೋಡ್ತಾಳೆ. ಇಲ್ಲ ಅಂತಂದರೆ ಮೈ ಗಾಡ್, ಈ ಟೆಂಟ್ ಮಳೆಗೂ ಸಹಿತ ಅಷ್ಟು ಸೌಂಡ್ ಮಾಡಲ್ಲ, ಅಷ್ಟು ಸೌಂಡ್ ಮಾಡ್ತಾಯಿತ್ತು ಟೆಂಟ್, ಅಷ್ಟು ಜೋರು ಕಿರ್ಚಾಡ್ತಿದ್ಲು.
ಆ್ಯಕ್ಚುಲಿ ಇವಾಗ ಬೆಳಗ್ಗೆ ಆಗಿದೆ, ಎದ್ದಿದ್ದೀವಿ, ನೋಡ್ತಾ ಇರ್ಬೋದು. ಅಂದರೆ ಮಳೆ ಬಂದಿದ್ದರಿಂದ ಎಷ್ಟು ಚೆನ್ನಾಗಿ ಅನ್ನಿಸ್ತಾ ಇದೆ ವೆದರೆಲ್ಲ. ಜೊತೆಗೆ ನಿದ್ದೆನೂ ಪರವಾಗಿಲ್ಲ, ಹೊಸ ಜಾಗ ಆಗಿದ್ದರಿಂದ. ಅಂದರೆ ನನಗೆ ಜಾಗ ಅಂತ ಏನು ಅನ್ಸೋದಿಲ್ಲ, ಎಲ್ಲೋದ್ರೂ ನಿದ್ದೆ ಟೈಮಿಗೆ ನಿದ್ದೆ ಬರುತ್ತೆ. ಬಟ್ ಸ್ಟಿಲ್ ಇಲ್ಲಿ ಮಕ್ಕಳೆಲ್ಲ ಸ್ವಲ್ಪ ಜಾಸ್ತಿ ಇದು ಮಾಡಿದ್ರಿಂದ ಏನು ಜಾಸ್ತಿ ಹೊತ್ತು ಎದ್ದು ಅವ್ರು ಗಲಾಟೆ ಮಾಡ್ತಿರೋದ್ರಿಂದ ಅಷ್ಟು ನಿದ್ದೆ ಬರಲಿಲ್ಲ. ಮತ್ತು ಮಳೆ ಹನಿ ಟಪ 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 ಸೌಂಡು, ಅದಕ್ಕಷ್ಟು ನಿದ್ದೆ ಬರಲಿಲ್ಲ. ಬಟ್ ಸ್ಟಿಲ್ ಒಂದು 2:30 3, 3:30 ಅಷ್ಟೊತ್ತಿಗೆ ನಿದ್ದೆ ಬಂತು. ಒಂದು 6 ಗಂಟೆ ತನಕ ಒಂದು 3 ಅವರ್ 3.5 ಅವರ್ ಮಲಗಿದ್ದೀವಿ. ಬಟ್ ಚೆನ್ನಾಗಿತ್ತು ಎಕ್ಸ್ಪೀರಿಯೆನ್ಸು. ಮಾಡಬೇಕು ಅಂತ ತುಂಬ ವರ್ಷದಿಂದ ಅಂದ್ಕೊಂಡಿದ್ದಿದ್ದು ಈ ಎಕ್ಸ್ಪೀರಿಯೆನ್ಸು ಫೈನಲಿ ಅದು ಆಯಿತು ಅಂತಲೇ ಹೇಳ್ಬೋದು. ಚೆನ್ನಾಗಿತ್ತು.
ಈಗ ಟೆಂಟ್ ತೆಗೆಯೋ ಸಮಯ ಆಗಿದೆ, ಅದಕ್ಕೆ ಅಪ್ಪ ಮಗಳು ಸೇರಿಕೊಂಡೆಲ್ಲ ಕ್ಲೀನಪ್ ಮಾಡ್ತಾ ಇದ್ದಾರೆ. ಆ್ಯಕ್ಚುಲಿ ಈಗ 9:30 ಆಗಿದೆ, ನೋಡ್ತಾ ಇರ್ಬೋದು. ಮೊದಲು ನಾವು ಬಂದಾಗ ಹೆಂಗಿತ್ತೋ ಹಾಗೆ ಆಗೋಗಿದೆ ಪ್ಲೇಸು. ಸೊ ಎಲ್ಲರೂ ಟೆಂಟ್ಗಳನ್ನ ತೆಗೆದು ಎಲ್ಲ ಕ್ಲೀನಪ್ ಮಾಡಿ ಸೊ ಎಲ್ಲ ವಾಪಸ್ ಜೋಡಿಸ್ಕೊಂಡಿದ್ದಾರೆ. ಹಾಗೆಯೇ ತಿಂಡಿನೂ ಕೂಡ ನಾವು 8:30ಗೆ ತಿಂದ್ಕೊಂಡ್ವಿ. ಏನೋ ಜಸ್ಟ್ ಬನ್ಸ್ ಬೇಗಲ್ಸ್ ತೊಗೊಂಬಂದಿದ್ರು. ಸೊ ಬನ್ನು ಅದಕ್ಕೆ ಎಲ್ಲ ಏನೋ cheese, I mean butter cheese ಹಚ್ಕೊಂಡು ತಿನ್ನೋದು, ಇಲ್ಲಾಂದರೆ ಮಕ್ಕಳಿಗೆಲ್ಲ ಡೋನಟ್ಸು, ಹಾಗೆಯೇ ಜ್ಯೂಸು ಮತ್ತು ಕಾಫಿ, ಟೀ, ಈ ಥರ ಬಾಳೆಹಣ್ಣು ಈ ಥರ ತೊಗೊಂಬಂದಿದ್ರು. ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಅದೇ. ಸೊ ಅದೆಲ್ಲ ತಿನ್ಕೊಂಡ್ಬಿಟ್ಟು ಎಲ್ಲ ಟೆಂಟ್ಗಳನ್ನೆಲ್ಲ ತೆಗೆದ್ಬಿಟ್ಟು ಮತ್ತು ವಾಪಸ್ ಅದ್ರ ಪ್ಲೇಸಿಗೆ ನಾರ್ಮಲಾಗಿಟ್ಟು ಸೊ ಎಲ್ಲ ಪ್ಯಾಕ್ ಮಾಡಿ ಹಿಂಗಾಗಿದೆ ನೋಡಿ. ಎಲ್ಲ ನಾವು ಮೊದಲಿಗೆ ಬಂದಾಗ ಹೆಂಗಿತ್ತು ಹಾಗೆ ಆಗಿ ಆಲ್ಮೋಸ್ಟ್ 9:30 ಆಗಿದೆ. ಮನೇಲಿದ್ದಿದ್ರೆ ಎಷ್ಟು ಬೇಗ ಇಷ್ಟೊತ್ತಿಗೆ ಏನೂ ಮಾಡ್ತಾ ಇರಲಿಲ್ಲ. ಸೊ ಇಲ್ಲಾಗಿರೋದಕ್ಕೆ ಆಲ್ಮೋಸ್ಟ್ ಎಲ್ಲ ಎಷ್ಟು ಆರಾಮಾಗಿದೆ ಅಂತಂದರೆ ಏನು ಉಳಿಲ್ದಂಗೆ ಎಲ್ಲ ಕೆಲಸ ಮುಗಿಸಿ ಆರಾಮಾಗಿ ಈಗ ಬೇರೆಯವರಿಗೆ ಯಾರ್ಯಾರಿಗೆ ಏನೇನು ಹೆಲ್ಪ್ ಬೇಕು, ಟೆಂಟ್ ಹಾಕೋದಕ್ಕೆ ಹೆಂಗೆ ಹೆಲ್ಪ್ ಮಾಡಿದ್ವೋ ಸೊ ಈಗ ತೆಗಿಯೋದಕ್ಕೆ ಹಾಗೆ ಹೆಲ್ಪ್ ಮಾಡೋಕ್ಕೆ ಬೇರೆ ಬೇರೆ ಇದಕ್ಕೆ ಹೋಗ್ತಾ ಇದ್ದೀವಿ. ನನ್ನ ಮಗಳು ಆಲ್ರೆಡಿ ಹೋಗಿದ್ದಾಳೆ. ನಮಗೆ ಹೆಲ್ಪ್ ಮಾಡಿ ಬಾರಮ್ಮ ಅಂತಂದರೆ, ಇಲ್ಲ ನಮ್ಮ ನಾನು ಅವರಿಗೇನೋ ಕಾರಿಗೆ ಹಾಕೋಕ್ಕೆ ಕೊಡಬೇಕಂತೆ, ನಾನು ಅವ್ರಿಗೆ ಹೆಲ್ಪ್ ಮಾಡ್ತೀನಿ ಅಂತ ಹೋಗಿದ್ದಾಳೆ. ಸೊ ಅವಳನ್ನ ಕರ್ಕೊಂಡು ನಾವು ಅವರಿಗೆ ಹೆಲ್ಪ್ ಮಾಡಿ ಮನೆಗೆ ಹೊರಡೋ ಟೈಮ್ ಆಯಿತು. So very good experience, first experience. ಅಂದರೆ ನನಗೇನು ತೊಂದರೆ ಅಂತ ಏನೂ ಅನಿಸಿಲ್ಲ. ಇವನ್ ಯಾವ ಹುಳ ಏನೂ ಒಳಗೂ ಕೂಡ ಬಂದಿಲ್ಲ. ಮಳೆ ಅಷ್ಟು ಬಂದ್ರೂ ವೆಟ್ಟಾಗಿಲ್ಲ. ಸೊ ವೆರಿ ಗುಡ್ ಎಕ್ಸ್ಪೀರಿಯನ್ಸ್, ತುಂಬಾ ಚೆನ್ನಾಗಾಯಿತು ನಮಗೆ ಈ ಸಲದ್ದು camping, first camping. So camping arrange ಮಾಡಿರೋ ಪ್ರತಿಯೊಬ್ಬರಿಗೂ thank you so much. ನಾವೇ ಆಗಿದ್ದಿದ್ರೆ ಈ ಥರ ಪ್ಲ್ಯಾನಿಂಗ್ ಮಾಡ್ತಿದ್ವೋ ಇಲ್ಲೋ ಗೊತ್ತಿಲ್ಲ. ಸೊ ಅವರಾಗೆ ಪ್ಲ್ಯಾನಿಂಗ್ ಮಾಡಿದ್ದಕ್ಕೆ ಸೊ ನಾವು ಬಂದುಬಿಟ್ಟು ಈ ಕ್ಯಾಂಪ್ನ ಸಕ್ಸಸ್ಫುಲ್ಲಾಗಿ ಎಕ್ಸ್ಪೀರಿಯನ್ಸ್ ಮಾಡಿದ್ದಾಯಿತು. So thank you everyone. ಹೆಂಗಾಯಿತು camping?
Not really good.
ಯಾಕಮ್ಮ?
ಅಷ್ಟೊಂದು ಡೇಸೇ ಇರಲಿಲ್ಲ, ಮತ್ತೆ ಹೆಂಗೆ ಗುಡ್ ಆಗುತ್ತದೆ?
ಹಾಂ,
ಆ್ಯಕ್ಚುಲಿ ಅವಳು ತುಂಬ ಎಕ್ಸೈಟೆಡಿಂದ ಕಾಯ್ತಾ ಇದ್ಲು ಕ್ಯಾಂಪಿಂಗಿಗೋಸ್ಕರ. ಸೊ ಅವಳು ಒಂದೇ ದಿನ ಇದ್ದಿದ್ದಕ್ಕೆ ಸ್ವಲ್ಪ ಬೇಜಾರು ಮಾಡಿಕೊಂಡ್ಳು. ಅದಕ್ಕೆ ಅವಳಿಗೆ ನೆಕ್ಸ್ಟ್ ಟೈಮಿಗೆ 3 ದಿನ ಪ್ಲ್ಯಾನ್ ಮಾಡೋಣ ಅಂತ ಹೇಳಿ ಸಮಾಧಾನ ಮಾಡಿದ್ದಾಯಿತು. So she also enjoyed very much.
ಇದಿಷ್ಟು ನಮ್ಮ ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಮತ್ತೆ ನಾನು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.